ರಮೇಶ್ ಡಿ ಸಂಪಾದಕತ್ವ ಮತ್ತು ಅವರ ಪ್ರಕಾಶನ ಸಂಸ್ಥೆಯಿಂದ ಎಂಟು ವರ್ಷಗಳಿಂದ ಹೊರಬರುತ್ತಿದ್ದಂತಹ ಸಿಂಹಶಕ್ತಿ ಮಾಸಪತ್ರಿಕೆಯು ಇತ್ತೀಚೆಗೆ ಮರುಲೋಕಾರ್ಪಣೆಯಾಗಿದೆ. ಇತ್ತೀಚೆಗೆ ಬಸವನಗುಡಿ ಜನಪ್ರಿಯ ಶಾಸಕರಾದಂತಹ ಶ್ರೀ ರವಿ ಸುಬ್ರಹ್ಮಣ್ಯ ಅವರು ಪತ್ರಿಕೆಯನ್ನು ಮರುಲೋಕಾರ್ಪಣೆ ಮಾಡಿ ಪತ್ರಿಕಾ ತಂಡಕ್ಕೆ ಶುಭವನ್ನು ಹಾರೈಸಿದರು. ಹಲವಾರು ಕನ್ನಡ ಪತ್ರಿಕೆಗಳಲ್ಲಿ ಪತ್ರಕರ್ತರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀ ರಾಘವೇಂದ್ರ ಅಡಿಗ ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಹೊರಹೊಮ್ಮುತ್ತಿರುವ ಸಿಂಹಶಕ್ತಿ ಪತ್ರಿಕೆಗೆ ರವಿ ಸುಬ್ರಹ್ಮಣ್ಯ ಅವರು ಶುಭ ಹಾರೈಸಿದರು.
ಸಿಂಹಶಕ್ತಿ ಮಾಸಿಕ ಪತ್ರಿಕೆ ಇವತ್ತು ಪುನಃ ಒಂದು ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು. ಹಿಂದೆ ಬರ್ತಾ ಇದ್ದಂಥ ಪತ್ರಿಕೆ ಪತ್ರಿಕೆ ಮಾಸಪತ್ರಿಕೆ, ಹಿಂದೆ ನಮಗೆ ಮಾಹಿತಿಗಳನ್ನು ಕೊಡ್ತಾ ಇದ್ದಂಥ ಪತ್ರಿಕೆ ಕಾರಣಾಂತರಗಳಿಂದ ನಿಂತೋಗಿದ್ದು ಇವತ್ತು ಮತ್ತೆ ಲೋಕಾರ್ಪಣೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಪತ್ರಿಕೆಗೆ ಶುಭವನ್ನು ಕೋರ್ತಾ, ವಸ್ತುನಿಷ್ಠ ವಿಷಯಗಳನ್ನು, ಸಮಗ್ರವಾದ ಸುದ್ದಿಗಳನ್ನು ಜನಸಾಮಾನ್ಯರಿಗೆ ಸಿಗೋದಲ್ಲಿ ಈ ಪತ್ರಿಕೆಯ ಪಾತ್ರ ಹೆಚ್ಚು ಇರಲಿ ಅಂತ ಆಶಿಸ್ತಾ, ಎಲ್ಲ ನಾಗರಿಕರು, ಬಂಧುಗಳು, ಸಹೃದಯಿಗಳು ಪತ್ರಿಕೆಗೆ ಸಹಕಾರವನ್ನು ಕೊಡಬೇಕು. ಈ ಪತ್ರಿಕೆಯು ಕೂಡ ಒಂದು ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ನಮಸ್ಕಾರ.